ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಶುಕ್ರವಾರದ ವ್ಲಾಗ್ ಆಗಿರುತ್ತೆ ಇದು. ಸೊ ನಾನು ಆಲ್ರೆಡಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೇ ವಾರದ ಮೇಲಾಯಿತು, ವಾರ ಟೆನ್ ಡೇಸೇ ಆಯಿತು ಅಂದ್ಕೊಳ್ಳಿ. ಕಾರಣಾಂತರಗಳಿಂದ, ಅಂದರೆ ಕಾರಣ ಇನ್ನೇನಿಲ್ಲ, ಜಸ್ಟು ನನಗೆ ಕಂಟೆಂಟ್ ಯಾವುದು ಸಿಗ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನು ಯಾವುದೇ ಥರದ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ. ಕೊಟ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಯಾವ್ಯಾವುದೋ ಸುಮ್ಮನೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಏನಾದರೂ ಕಂಟೆಂಟ್ ಇದ್ದರೆ ನಿಮಗೂ ನೋಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಕಂಟೆಂಟ್ ಯಾವುದೂ ಇರಲಿಲ್ಲ. ಇದು ಕೂಡ ಹಾಗೆ ರ್ಯಾಂಡಮಾಗಿ ಅಪ್ಲೋಡ್ ಮಾಡಿ ಮಾಡಿದ್ದೀನಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಹಾಗೆ ಇವತ್ತು ಬೆಳಗ್ಗೆ ಯಾವ ರೀತಿ ರಂಗೋಲಿ ಬಿಡಿಸಿದ್ದೆ ಅಂತೇಳಿ ನೋಡ್ಕೊಂಬಂದ್ಬಿಡಿ.
ಈಗ ಹೋಯ್ತಾ ಇದ್ದೆ.
ಹೊಡಿತಿದ್ದೆ ನೀನ್ ಕದ್ದಲ್ಲ, ಇಲ್ಲೇ ಇರು, ಎಲ್ಲೂ ಸುತ್ತಾಡ್ಬೇಡ ಅಂತ.
ನಾನು ಎಲ್ಲಿ ಕರೆದೆ? ಅಂಗಡಿಗೆ ಯಾರ ಬಂದರು ಕೊಡು, ಏನು ಕೊಡು ಅಂತ ಕರೆದೆ. ವಿಡಿಯೋ ಮಾಡಕ್ ಮಾತ್ರ ಕೈ ನೋವುತ್ತೆ.
ಅದೇ ಫೋನ್.
ಫೋನ್ ಬೇಕಾದ್ರೆ ನೋ ಇಟ್ಕೊಂಡು ಸಾಯಂಕಾಲ ತನಕ ನೋಡಪ್ಪ, ಚಾರ್ಜ್ ಖಾಲಿ ಆದ್ರೂ ಪರವಾಗಿಲ್ಲ ಅಂತ ಕೊಟ್ಟರೆ ನೋಡಿ ಗೈಸ್ ನನ್ನ ಮಗಂದು ಕತೆ. ಸಾಯಂಕಾಲ ತನಕ ನೋಡು ಅಂತ ಕೊಟ್ಟರೆ ಬೇಕಾದ್ರೆ ನೋಡ್ತಾನವ, ಕೈ ಏನು ನೋವು ಬರಲ್ಲ.
ನೀನ್ ಕದ್ದಿಲ್ಲ, ಯಾವ ಗಿರಾಕಿನೂ ಬಂದಿಲ್ಲ.
ಯಾಕೆ ಅಂಕಲ್ ಬಂದಿಲ್ಲ?
ವಿಡಿಯೋ ಸುಮ್ಕ ಸುಳ್ಳು ಅಂತಿದ್ಯಾ?
ಅಂಕಲ್ ಬಂದಿಲ್ಲ?
ಇಲ್ಲ, ಬಂದಿಲ್ಲ.
ಯಾಕೆ ಬಂದ್ ಯಾಕೆ ಅಂಕಲ್ ಬಂದಿರ್ಲಿಲ್ವಾ?
ವಿಡಿಯೋ ಸುಳ್ಳು ಅಂತಿದ್ಯಾ?
ಪ್ರಾಮಿಸ್ ಹೇಳು.
ಬಂದಿದ್ರು.
ಮತ್ತೆ
ಅವಾಗ್ಲೇ ಅವಾಗ್ಲೇ ಬಂದಿದ್ರಾ?
ಹ್ಞೂ ಹ್ಞೂ ನಾನು ನೀನು ಹೋಗ್ಬೇಕಾದ್ರೆ ತಾನೇ ಬಂದಿದ್ದವರು.
ಇನ್ನು ಹಾಗೆ ಸ್ವಲ್ಪ ಬಟ್ಟೆಗಳು ವಾಶ್ ಮಾಡೋದೆಲ್ಲ ಇತ್ತು. ಸೊ ಹಂಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಬಿಡೋಣ ಅಂತೇಳಿ ಎಲ್ಲ ವಾಶ್ ಮಾಡಿ ಒಣಗಾಕ್ತಾ ಇದ್ದೆ. ಇನ್ನು ಹಾಗೆ ನನ್ನ ಮಗ ಆಟಾಡೋಕ್ಕೆ ಅಂತ ಹೋಗ್ತಾ ಇದ್ದ, ಬಿಸಿಲಿದೆ ಕಣೋ ಬೇಡ ಅಂತೇಳಿ ಹೇಳ್ತಾ ಇದ್ದೆ. ಅಷ್ಟೊತ್ತಿಗೆ ಅಂಗಡಿಗೆ ಯಾರೋ ಬಂದರು. ಸೊ ಹಂಗಾಗಿ ಅವರು ಸಣ್ಣ ಐಟಮ್ ತೊಗೊಳ್ಳೋದು, ಸೊ ಹಂಗಾಗಿ ಅವನೇ ಕೊಡ್ಬೋದು ಅಂತೇಳಿ ಅವನಿಗೆ ಕೊಟ್ಬಿಡು ಮಗ ಅಂತೇಳಿ ಆಟಾಡೋಕೆ ಹೋಗ್ತಿದ್ದವ್ನು ಇರಿಸ್ದೆ. ಅದ್ರ ಬಗ್ಗೆನೇ ವಾದ ಮಾಡ್ತಾ ಇದ್ದಿದ್ದ ಅವನು ಇಷ್ಟೋ ತನಕ. ಇನ್ನು ಅಲ್ಲಿ ಹೊರಗಡೆ ಆಟಾಡೋಕ್ಕೆ ಬಿಡಲಿಲ್ಲ ಅಂತೇಳಿ ಮನೆ ಒಳಗೇ ಬಾಲ್ ಇಟ್ಕೊಂಡು ಆಟಾಡ್ತಾ ಇದ್ದ. ನಮಗಂತೂ ಈಗ ಎರಡೆರಡು ಮೂರು ಮೂರು ಜನ ಮಕ್ಕಳಿರೋರು ಹೆಂಗೆ ಮೇಂಟೈನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನನಗಂತೂ ಇವನೊಬ್ಬನ ಮೇಂಟೈನ್ ಮಾಡೋದೇ ಕಷ್ಟ. ಎಷ್ಟೊತ್ತಿಗೆ ಸ್ಕೂಲ್ ಶುರುವಾಗುತ್ತಪ್ಪ ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಮನೆ ಒಳಗೆ ಹೊರ್ಗಡೆ ಹೋಗ್ಬೇಡ ಅಂತ ಬಿಟ್ಟರೆ ಮನೆಯೇ ಪ್ಲೇ ಗ್ರೌಂಡ್ ಮಾಡ್ಕೊಂಬಿಡ್ತಾನೆ. ಸೊ ಬಾಲಲ್ಲಿ ಆಟ ಆಡಿಕೊಂಡು ನನ್ನ ಜೊತೆ ಮಾತಾಡಿಕೊಂಡು ಬಾಲ್ ಹೊಡ್ಕೊಂಡು ಕೂತಿರ್ತಾನೆ. ಸೊ ಇನ್ನು ಬಟ್ಟೆ ಎಲ್ಲನೂ ನಾನು ಒಣಗಾಕಿ ಕಾಲು ಒರೆಸೋದು ಡೋರ್ ಮ್ಯಾಟ್ಗಳೆಲ್ಲನೂ ಕೂಡ ಒಣಗಾಕಿದ್ದೆ. ಅದೆಲ್ಲ ಚೆನ್ನಾಗಿ ಒಣಗಲಿ ಅಂತೇಳಿ. ಸೊ ಅದೆಲ್ಲ ಒಣಗಿತ್ತು, ಅದನ್ನೆಲ್ಲ ಎತ್ತಿ ಅಲ್ಲೇ ಮಡಿಸಿಟ್ಕೊಂಡು ಆಮೇಲೆ ಬಟ್ಟೆ ಎಲ್ಲನೂ ಒಣಗಾಕಿದ್ದೆ. ಅವನ್ನೆಲ್ಲನೂ ತಗೊಂಡೋಗಿ ನಾನು ಒಳಗಡೆ ಇನ್ನು ವಾಶ್ರೂಮ್ ಇದೆಯಲ್ಲ, ಸೊ ಅಲ್ಲೇ ಒಂದು ಡಬ್ಬಿ ಡಬ್ಬ ಇಟ್ಕೊಂಡಿದ್ದೀನಿ. ಸೊ ಅದರೊಳಗೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಇನ್ನು ಕಾಲು ಒರೆಸೋ ಡೋರ್ ಮ್ಯಾಟ್ಗಳೆಲ್ಲನೂ ಕೂಡ. ಇನ್ನು ಹಾಗೆ ಅವನು ಬಿಸಿಲಲ್ಲಿ ಆಟಾಡೋಕೆ ಹೋಗ್ತಾನಲ್ಲ ಅಂತೇಳಿ ಹೂ ಬಿಡಿಸು ಅನ್ನೋ ಕೆಲಸ ಕೊಟ್ಟಿದ್ದೆ. ಸೊ ಅವನ ಫ್ರೆಂಡು ಕ್ರಿಕೆಟ್ ಆಡಲಿಕ್ಕೆ ಅವನನ್ನು ಕರೆಯೋಕ್ಕೆ ಬಂದಿದ್ದ. ಹೂ ಬಿಡಿಸ್ಬೇಕು ಕಣೋ ಅಂತ ಇವನಂತ ಇವ್ನು ನನ್ನ ಮಗ ಅಂದ. ಸೊ ಹಂಗಾಗಿ ಹೂ ಬಿಡಿಸ್ಬೇಕು ಹಂಗಾರೆ ಈಗ ಅವ್ನು ಬರಲ್ಲ ಅಂದ್ಬಿಟ್ಟು ಇವನು ಏನು ಮಾಡ್ದ, ಫ್ರೆಂಡು ಅವನು ಕೂಡ ಹೂ ಬಿಡ್ಸೋಕ್ಕೆ ಎಲ್ಪ್ ಮಾಡಿಕೊಂಡು ಇಬ್ಬರು ಕೂಡ ಹೂ ಬಿಡಿಸ್ತಾ ಇದ್ದಾರೆ ಈಗ. ಇನ್ನು ಮಾರನೇ ದಿನ ಶನಿವಾರ ಆಗಿರೋದ್ರಿಂದ ಹೂವು ಅವತ್ತೇ ಎಲ್ಲ ಬಿಡಿಸಿ ಮಾಡ್ತೀನಿ ಅಂದರೆ ಕೆಲಸ ಎಲ್ಲ ಜಾಸ್ತಿ ಆದಂಗೆ ಆಗುತ್ತೆ, ಅಂದರೆ ವಾರ ಲೇಟ್ ಆದಂಗೆ ಆಗುತ್ತೆ. ಸೊ ಹಂಗಾಗಿ ಹಿಂದಿನ ದಿನವೇ ಬಿಡಿಸಿ ಕಟ್ಟಿಟ್ಕೊಬಿಡೋಣ ಅಂತೇಳಿ ಹೂ ಬಿಡಿಸು ಅಂತೇಳಿ ನಾನು ಅವನು ಬಿಡಿಸ್ತಾ ಇದ್ದೋ. ಸೊ ಅವನು ಆಟ ಆಡೋಕೆ ಕರ್ಕೊಂಡು ಹೋಗ್ಬೇಕಲ್ಲ, ಹಂಗಾಗಿ ಅವನು ಬಂದಿದ್ದ. ಇನ್ನು ಹಾಗೇ ಅಲ್ಲಿಂದ ನನ್ನ ಹಸ್ಬೆಂಡ್ ಕೂಡ ಫೋನ್ ಮಾಡಿದರು ಹೋಗೋಣ ಅಂತೇಳಿ. ಎಲ್ಲಿಗೆ ಅಂದರೆ ಸ್ಕೂಲಿಗೆ. ಆ್ಯಕ್ಚುಲಿ ಅವನಿಗೆ ಅಡ್ಮಿಷನ್ ಮಾಡಿಸೋದಿತ್ತು ನನ್ನ ಮಗನಿಗೆ. ಸೊ ಹಂಗಾಗಿ ಹೋಗಿ ಬಂದ್ಬಿಡೋಣ ಅಂಥೇಳಿ ಅಡ್ಮಿಷನ್ ಜೊತೆಗೆ ಸ್ಕೂಲ್ ಬುಕ್ಸ್ಗಳು ಕೂಡ, ಸ್ಕೂಲ್ ಬುಕ್ಕಿನ ಕೂಡ ಫೀಸ್ ಕಟ್ಟಬೇಕಾಗಿತ್ತು. ಸೊ ಅವರು ಈಗ ಫೀಸ್ ಕಟ್ಟಿದ್ರೆ ಇನ್ನು ಇಪ್ಪತ್ತೊಂದು, ಇಪ್ಪತ್ತೆರಡಕ್ಕೆ ಮತ್ತು ಇಪ್ಪತ್ತ್ಮೂರಕ್ಕೂ ಮೂರು ದಿವಸದಲ್ಲಿ ಬುಕ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ತ್ರೀ ಡೇಸು ಬುಕ್ಕು ಕೊಡೋವಂಥ ಇದಿರುತ್ತೆ. ಸೊ ಹಂಗಾಗಿ ನಾನು ಅವರು ಇಬ್ಬರು ಬಂದಿದ್ದು. ಇದು ಸ್ಕೂಲ್ ಫೀಸ್ ಅಂದರೆ ಇದು ಆನ್ಲೈನ್ ಪೇಮೆಂಟೇ, ಬುಕ್ ಫೀಸ್ ಒಂದು ಮಾತ್ರ ಕ್ಯಾಶ್ ಪೇಮೆಂಟು. ಸೊ ಹಂಗಾಗಿ ನಾವು ಕೂಡ ಸ್ಕೂಲೊಳಗೆ ಸ್ಕೂಲಿಗೆ ಬಂದಿದ್ದು. ಟ್ವೆಂಟಿ ತ್ರೀ ತೌಸಂಡ್ ಏನೋ ಆಯಿತು. ಸೊ ನಾವು ಹಾಫ್ ಅಮೌಂಟ್ ಏನೋ ಕಟ್ಟಿದ್ವಿ, ಇನ್ನು ಹಾಫು ಸ್ಕೂಲ್ ಮುಗಿಯೋಷ್ಟರಲ್ಲಿ ಕಟ್ಬೋದು. ಸೊ ಹಂಗಾಗಿ ನಾವು ಹಾಫ್ ಅಮೌಂಟ್ ಕಟ್ಟಿದ್ವಿ, ಅಲ್ಲಿಗೆ ಹೋಗಿದ್ವಿ. ಅಮೌಂಟ್ ಕಟ್ಸ್ಕೊಳ್ಳೋರು ಅಲ್ಲಿ ಈಗ ನ್ಯೂ ಅಡ್ಮಿಷನ್ಸ್ ಎಲ್ಲ ಇರುತ್ತಲ್ಲ, ಸೊ ಆ ಮಗುಗೆ ಮಕ್ಕಳಿಗೆ ಎಕ್ಸಾಮ್ಸ್ ಏನೋ ಬರೆಸ್ತಾ ಇದ್ರಂತೆ, ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಸೊ ಅಲ್ಲಿ ವೆಯ್ಟ್ ಮಾಡಿ ಇನ್ನು ಜಾಸ್ತಿ ಏನು ಅಲ್ಲಿ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಇನ್ನು ಅಲ್ಲಿಂದ ಬಂದು ಸ್ವಲ್ಪ ಕೂದಲೆಲ್ಲ ಡ್ರೈ ಡ್ರೈ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತೇಳಿ ಆಯಿಲು ನಾನು ತೋರಿಸಿದ್ದೀನಲ್ಲ, ಸೊ ಸೇಮ್ ಅದೇ ಆಯಿಲೇ. ನಾನು ಎರಡು ಥರ ಎಣ್ಣೆ ಅಂದರೆ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಅದನ್ನೇ ಯೂಸ್ ಮಾಡೋದು. ನಿಮಗೆ ತೋರಿಸಿದ್ದೀನಿ ಪ್ರೀವಿಯಸ್ ವೀಡಿಯೋಗಳಲ್ಲಿ. ಸೊ ಅದೇ ಥರ ಅದನ್ನೇ ಮಾ ಹಾಕಿ ಮಾಡ್ಕೊಳ್ಳೋದು ನಾನು. ಸೊ ನಾನು ಏರ್ ಕೇರ್ ಅಂದರೆ ಈ ಮೈಸೂರು ಟ್ರಿಪ್ಪು ಅದು ಇದು ಅಂದ್ಕೊಂಡು ತಲೆಗೆ ಎಣ್ಣೆನೇ ಹಾಕಿರಲಿಲ್ಲ. ಸೊ ಹಂಗಾಗಿ ಕೂದಲೆಲ್ಲ ಸ್ವಲ್ಪ ಡ್ರೈ ಡ್ರೈ ಆಗಿ ಹೋಗ್ಬಿಟ್ಟಿತ್ತು. ಎಣ್ಣೆ ಹಾಕೊಂಬಿಡೋಣ ಅಂತೇಳಿ, ಹೇಗೂ ಶನಿವಾರ ಸ್ನಾನ ಮಾಡಬೇಕಲ್ಲ, ಚೆನ್ನಾಗಿ ಉನಿಯುತ್ತೆ ಅಂತೇಳಿ ಎಣ್ಣೆ ಹಚ್ಚಿಟ್ಕೊಂಬಿಡೋಣ. ಹಾಗೇ ನನ್ನ ಮಗಂದು ಕೈಲಿ ಕಾಲೆಲ್ಲ ಸಿಕ್ಕಾಪಟ್ಟೆ ನೈಲ್ಸ್ ಆಗಿತ್ತು, ಕಟ್ ಮಾಡೋಣ ಅಂತೇಳಿ ಕೂತ್ಕೊಬಿಡು ಹೊರ್ಗಡೆ ಬಂದು ಕೂತ್ಕೊಂಡೆ. ಸೊ ನನ್ನ ತಲೆಗೆ ಆಯಿಲ್ ಮಸ ಆಯಿಲ್ ಹಾಕ್ಕೊಂಡಂಗೂ ಆಗುತ್ತೆ, ಅವನಿಗೂ ನೈಲ್ಸ್ ಕಟ್ ಮಾಡೋಣ ಅಂತೇಳಿ ಕೂತ್ಕೊಂಡ್ರೆ ಅವನು ಕ ಹೇಳಿದ್ದೀನಿ, ಅಷ್ಟೊತ್ತಿಗೆ ಆರ್ಬಿಟ್ಟಿದ್ದಾನೆ ಅವನು ಆಟಾಡೋಕ್ಕೆ. ಉಗುರು ಕಟ್ ಮಾಡಿಸ್ಕೊಳ್ಳೋದು ಅಂದರೆ ಹುಡ್ಗಂಗೆ ಏನೋ ಗೊತ್ತಿಲ್ಲ, ಇನ್ನೂ ಸಣ್ಣ ಪಾ ಸಣ್ಣ ಪಾಪುಗಳಿಗಾದರೂ ಹೇಗಾದರೂ ಉಗುರು ಕಟ್ ಮಾಡಿಬಿಡ್ಬೋದು. ನನ್ನ ಮಗ ಉಗುರು ಕಟ್ ಮಾಡಿಸ್ಕೊಳ್ಳೋಕೆ ಎಷ್ಟು ಆಟ ಆಡ್ತಾನೆ ಅಂದರೆ ಅಪ್ಪ, ಅವ್ನು ಉಗುರು ಕಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕಟ್ ಮಾಡೋ ಅಷ್ಟೊತ್ತಿಗೆ ಸಾಕು ಅನಿಸುತ್ತೆ. ಏಕೆಂದರೆ ಒಂದು ಉಗುರು ಮುಟ್ಟಿದ್ರೆ ಅದನ್ನು ಒಂದು ಸಲ ಒಂದು ಉಗುರು ಕಟ್ ಮಾಡಿದ್ರೆ ಅದನ್ನು ಸುಧಾರಿಸ್ಕೊಳ್ಳೋಕ್ಕೆ ಐದು ನಿಮಿಷ ಇರು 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 ಅಂತಿರ್ತಾನೆ. ಉಗುರು ಕಟ್ ಮಾಡಿಸ್ಕೊಳ್ಳೋದು ಅಂದ್ರೇ ಆಗಲ್ಲ ಅವನಿಗೆ. ಸೊ ಅವ್ನು ಬರ್ತಾನೆ ಬರ್ತಾನೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ, ಹಂಗೂ ಕೂಗಿದೆ. ಅವನು ಇಲ್ಲೆಲ್ಲೂ ಸುತ್ತಮುತ್ತ ಇರಲೇ ಇಲ್ಲ, ಆ ಕಡೆ ಪಕ್ಕದ ರೋಡ್ಗೆಲ್ಲ ಹೋಗಿದ್ನೋ ಏನೋ ಗೊತ್ತಿಲ್ಲ. ಇದು ನಮ್ಮ ಡೈರಿ ಸರ್ಕಲು ಅಂದರೆ ಏನು ದೊಡ್ಡ ಊರೇನಲ್ಲ, ಜಸ್ಟ್ ಒಂದು ಮೂರು ರಸ್ತೆ ಇರ್ಬೋದು ಅಷ್ಟೇ. ಸೊ ಹಂಗಾಗಿ ಇಡೀ ಡೈರಿ ಸರ್ಕಲೆಲ್ಲ ಸುತ್ತುತ್ತಾ ಇರ್ತಾನೆ ಅವನು. ಸೊ ನಾನಿನ್ನು ಎಣ್ಣೆ ಎಲ್ಲ ಹಚ್ಕೊಂಡು ನಾನು ಆಯಿಲ್ ಮಸಾಜ್ ಆದಮೇಲೆ ತಲೆಗೆ ಇನ್ನು ಅವನಿಗೆ ಇನ್ನೇನು ವೆಯ್ಟ್ ಮಾಡೋದು ಅಲ್ಲದೆ ಶುಕ್ರವಾರ ಬೇರೆ ಆಗಿತ್ತಲ್ಲ, ಬೇಡ ಬಿಡು ಉಗುರು ಕಟ್ ಮಾಡೋದು, ನೆಕ್ಸ್ಟ್ ಟೈಮ್ ಮಾಡಿದ್ರಾಯ್ತು ಅಂದ್ಬಿಟ್ಟು ಆಮೇಲೆ ನೆನ್ಪು ಮಾಡಿಕೊಂಡು ಸುಮ್ಮನಾಗ್ಬಿಟ್ಟೆ. ಶುಕ್ರವಾರ ಮಂಗಳವಾರದ ಹೊತ್ತೆಲ್ಲ ಉಗುರು ಕಟ್ ಮಾಡಬಾರ್ದು ಅಂತಾರೆ. ಸೊ ಹಂಗಾಗಿ ಸೊ ಅದು ನೆನಪಾಯಿತು. ಇನ್ನು ಉಗುರು ಕಟ್ ಮಾಡೋದೆಲ್ಲ ಏನಕ್ಕೆ ಬೇಡ ಬಿಡು ಅಂತೇಳಿ ಇನ್ನು ನಾನು ಅದನ್ನೆಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಇದ್ದೆ. ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಮಳೆ ಸಿಕ್ಕಾಪಟ್ಟೆ ಶುರು ಆಗೋಯ್ತು. ಹೆಂಗೆ ನದಿ ಹರ್ದಂಗೆ ಹರಿತಿದೆ ನೋಡಿ. ನನ್ನ ಮಗ ರೈನ್ ಕೋಟು ಹೊಸ್ದಾಗಿ ತಂದಿದ್ವಲ್ಲ, ಸೊ ಅದು ಟ್ರಯಲ್ ಮಾಡೋಕ್ಕೆ ಹಾಕೊಂಡಿದ್ದಾನೆ, ಬೇಡ ಕಣೋ ಅಂದ್ರೂ ಹೋಗಿ ಮಳೆ ನೆನ್ಕೊಂಡು ಆಡ್ತಾ ಇದ್ದ. ಸೊ ಅವರಪ್ಪ ಈ ವಿಡಿಯೋ ನೋಡಿದ್ರೆ ಕನ್ಫರ್ಮಾಗಿ ಬೈತಾರೆ ನನಗೂ ಅವನಿಗೂ ಇಬ್ರಿಗೂ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹೊಸಬ್ರು ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune, love you all, bye.